ಐಡಿಯಲ್ ಪಬ್ಲಿಕೇಶನ್ಸ್ ಮಂಡ್ಯ, ಪರಿಚಯ ಪ್ರಕಾಶನ ಮಂಡ್ಯ ಮತ್ತು ಮಂಡ್ಯ ಜಿಲ್ಲಾ ಲೇಖಕಿಯರ ಸಂಘ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಲೇಖಕಿ ಡಾಕ್ಟರ್ ಶುಭಶ್ರೀ ಪ್ರಸಾದ್ ಅವರ ತೆರೆದ ನೋಟ ಹಾಗೂ ಹೊತ್ತಿಗೆ ಹಿಡಿಯುವ ಹೊತ್ತು ಪುಸ್ತಕಗಳ ಬಿಡುಗಡೆ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿರುವ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಖ್ಯಾತ ಸಂಶೋಧಕರು ಹಾಗೂ ಸಾಹಿತಿಗಳಾದ ನಾಡೋಜ ಡಾಕ್ಟರ್ ಹಂಪಾ ನಾಗರಾಜಯ್ಯ ಅವರು ಕಾರ್ಯನಿಮಿತ್ತ ಪುಸ್ತಕಗಳನ್ನು ಡಾಕ್ಟರ್ ಶುಭಶ್ರೀ ಪ್ರಸಾದ್ ಅವರ ಸ್ವಗೃಹದಲ್ಲಿ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಮಂಡ್ಯದಲ್ಲೇ ಉದಯೋನ್ಮುಖ ಲೇಖಕಿ ಡಾಕ್ಟರ್ ಶುಭಶ್ರೀ ಮಂಡ್ಯ ಭಾಗದಲ್ಲಿ ಬಹಳಷ್ಟು ಹೆಸರು ಮಾಡಿದ್ದಾರೆ ಎಂದರು. ಮುಡಿಯ ಮಾಣಿಕ್ಯದ ಹಾಗೆ ಇಂದು ಮಂದಾರದ ಮನೆಯಲ್ಲಿ ಎರಡು ಬಂಗಾರದ ಪುಸ್ತಕ ಬಿಡುಗಡೆ ಮಾಡಿದ್ದೇನೆ, ಶುಭಶ್ರೀ ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು.
ಉದಯೋನ್ಮುಖ ಲೇಖಕಿಯಾದಂತಹ ಮಂಡ್ಯದಲ್ಲೇ ಉದಯೋನ್ಮುಖ ಲೇಖಕಿಯಾದ ಶುಭಶ್ರೀ ಕೆಲವು ದಿವಸಗಳ ಹಿಂದೆ ನನ್ನನ್ನು ಸಂಪರ್ಕ ಮಾಡಿ, ಈ ಥರ ತಾನೊಂದು ಪುಸ್ತಕ ಬರೆದಿರೋದು, ಅದನ್ನು ನೀವು ಬಂದು ಬಿಡುಗಡೆ ಮಾಡಿ ಹಾರೈಸಬೇಕು, ಶುಭ ಕೋರಬೇಕು ಅಂತ. ಆಕೆ ಹೆಸರೇ ಶುಭ, ಅದರ ಜೊತೆಗೆ ನನ್ನ ಒಂದು ಶುಭನೂ ಸೇರಿದರೆ ಅವಳಿಗೆ ಶುಭದ ಪರಂಪರೆಯೇ ಆಗುತ್ತೆ. ಮಂಡ್ಯದ ಭಾಗದಲ್ಲಿ ಈಗಾಗಲೇ ಹೆಸರು ಮಾಡಿಕೊಂಡಿದ್ದಾರೆ. ಯಾವುದಾದ್ರು ಒಂದು ಕಾರ್ಯಕ್ರಮ ಆಗಬೇಕು ಅಂದರೆ ಆ ಕಾರ್ಯಕ್ರಮದ ನಿರ್ವಹಣೆಗೆ ಶುಭಶ್ರೀ ನಿಂತರೆ ಅದಕ್ಕೊಂದು ಮೆರುಗು ಅಂತ ಈ ಊರಿನವರೆಲ್ಲ ಬಹಳ ಪ್ರೀತಿ, ಗೌರವ, ವಿಶ್ವಾಸದಿಂದ ಕಾಣ್ತಾರೆ. ಮುಡಿಯ ಮಾಣಿಕ್ಯ ಅನ್ನೋ ಹಾಗೆ ಇವತ್ತು ಈ ಮನೆಯಲ್ಲಿ ಬಂದು ಮಂದಾರದ ಮನೆಯಲ್ಲಿ ಈ ಬಂಗಾರದಂಥ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿ ನಮ್ಮ ಪ್ರೀತಿಯ ಶುಭಶ್ರೀಗೆ ಶುಭ ಹಾರೈಸ್ತಕ್ಕಂಥ ಒಂದು ಸಂತೋಷ ನನ್ನ ಪಾಲಿಗೆ ಪ್ರಾಪ್ತವಾಗಿದೆ. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇದನ್ನು ಬಹಳ ಖುಷಿಯಿಂದ ನಾನು ಬಿಡುಗಡೆ ಮಾಡಿದ್ದೀನಿ.
ಸಂಜೆ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ವಿನಂತಿಸ್ಕೊಳ್ತಾ ಇದ್ದೇವೆ.
ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಲೀಲಾ ಅಪ್ಪಾಜಿ ಮಾತನಾಡಿ, ಶುಭಶ್ರೀ ನನ್ನ ವಿದ್ಯಾರ್ಥಿನಿ. ಬಹುತೇಕ ನನ್ನ ವಿದ್ಯಾರ್ಥಿನಿಯರನ್ನು ನನ್ನ ಶಿಷ್ಯರು ಎಂದು ನಾನು ಹೇಳುವುದಿಲ್ಲ. ಅವರು ಸಹ ನನ್ನ ಮಕ್ಕಳು ಎಂದು ಭಾವಿಸಿ ಅವರ ಕೆಲಸಕ್ಕೆ ಬೆನ್ನು ತಟ್ಟುವುದು ಸಂತೋಷದ ಕೆಲಸ ಎಂದರು.
ಶುಭಶ್ರೀ ನನ್ನ ವಿದ್ಯಾರ್ಥಿನಿ. ಬಹುತೇಕ ನನ್ನ ವಿದ್ಯಾರ್ಥಿನಿಯರನ್ನು ನನ್ನ ವಿದ್ಯಾರ್ಥಿನಿಯರು, ಶಿಷ್ಯರು ಅಂತ ನಾನು ಕರೆಯೋದಕ್ಕೆ ಹೋಗೋದೇ ಇಲ್ಲ. ಅವರು ನನ್ನ ಮಕ್ಕಳು ಅಂತ ಭಾವಿಸ್ತೇನೆ.
ಅದು ಇವತ್ತಿಗೂ ಮತ್ತು ಯಾವತ್ತಿಗೂ ಕೂಡ. ಆ ಮಕ್ಕಳ ಯಾವ ಎಲ್ಲ ಕೆಲಸಗಳಿವೆ ಅವನ್ನ ಬೆನ್ನು ತಟ್ಟೋದು ಬಹಳ ಸಂಭ್ರಮದ ಮತ್ತು ಸಂತೋಷದ ಕೆಲಸ. ತಾಯಿಗೆ ಅದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಇರಲ್ಲ ಅಂತ ಭಾವಿಸ್ತೀನಿ. ಈ ಪುಸ್ತಕಗಳು ಅವಳ ಮಕ್ಕಳು, ಈ ಪುಸ್ತಕಗಳು ಅವಳ ಮಕ್ಕಳು. ಬೇರೆ ಎಲ್ಲ ಜನಸಂಖ್ಯೆಯ ವಿಷಯದಲ್ಲಿ ನೀವು ಲಿಮಿಟ್ ಮಾಡಿ ಕಮಿಟ್ ಮಾಡಿ, ಆದರೆ ಪುಸ್ತಕಗಳ ವಿಷಯದಲ್ಲಿ ಬರೆಯುವಂಥವರನ್ನ ನೀವು ಲಿಮಿಟು ಮಾಡೋಕ್ಕಾಗಲ್ಲ, ಬೇಕಿದ್ರೆ ಕಮಿಟ್ ಮಾಡಿಸ್ಬೋದು. ಶುಭಶ್ರೀ ಹಾಗೆ ಪ್ರತಿ ವರ್ಷವೂ ಕೂಡ ಈ ಧರೆಗೆ ಆಕೆ ಬಂದ ಶುಭ ದಿನಕ್ಕೆ ಶುಭಶ್ರೀ ನಮಗಾಗಿ ಒಂದೋ ಎರಡೋ ಮೂರೋ ಹೀಗೆ ಪುಸ್ತಕಗಳನ್ನ ಕೊಡ್ತಾ ಕೊಡ್ತಾ ಡಜನ್ ಪುಸ್ತಕಗಳ ಡಜನ್ ಮಕ್ಕಳ ತಾಯಿಯಾಗ್ಬಿಟ್ಟಿದ್ದಾರೆ.
ಪುಸ್ತಕದ ಕುರಿತು ಪರಿಚಯ ಪ್ರಕಾಶಕರಾದ ಶಿವಕುಮಾರ್ ಆರಾಧ್ಯ ಮಾತನಾಡಿ, ಒಂದು ಸಣ್ಣ ಕೃತಿಯನ್ನು ಕೊಟ್ಟು ಓದುವ ಹವ್ಯಾಸವನ್ನು ದೊಡ್ಡ ದೊಡ್ಡ ಕೃತಿಗಳ ಪರಿಚಯವನ್ನು ಅದರಲ್ಲಿ ಮಾಡಿಸುವ ಪುಸ್ತಕವಿದಾಗಿದೆ ಎಂದರು.
ಒಂದು ನಮ್ಮ ಪರಿಚಯ ಪ್ರಕಾಶನ ಓದುವ ಸಂಸ್ಕೃತಿಯನ್ನ ಒಂದಷ್ಟು ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ, ಹೊಸ ಓದುಗರಿಗೆ ಒಂದಷ್ಟು ಪುಸ್ತಕಗಳು ತಲುಪಿಸ್ಬೇಕು. ಮಾಮೂಲಿ ಏನು ಒಂದಷ್ಟು ನಾವು ಸಾಹಿತ್ಯಾಸಕ್ತರು ಓದ್ತಿರ್ತೀವಿ, ನಾವು ಮತ್ತೆ ಸಾಹಿತ್ಯದ ವಿದ್ಯಾರ್ಥಿಗಳು ಏನಿರ್ತೀವಿ, ಮತ್ತೆ ಏನು ಪುಸ್ತಕದ ಹುಚ್ಚನ್ನ ಅಂಟಿಸ್ಕೊಂಡಿರ್ತೀವಿ, ನಾವೆಲ್ಲ ಯಾವುದೇ ಒಂದು ಪುಸ್ತಕ ಪ್ರಕಟ ಆದ್ರೆ ಎಲ್ಲಾದ್ರೂ ಆಗ್ಲಿ ಅದನ್ನ ನಾವು ಹೋಗಿ ಹುಡುಕೊಂಡು ಅಥವಾ ತರ್ಸ್ಕೊಂಡು ನಾವು ಓದ್ತೀವಿ. ಆದ್ರೆ ನನ್ನ ಅನಿಸಿಕೆ ಅಥವಾ ನನ್ನ ಮನಸ್ಸಿನಲ್ಲಿರೋದೇನಂದ್ರೆ, ಏನು ಯುವಕರೇನಿದ್ದಾರೆ, ವಿದ್ಯಾರ್ಥಿಗಳೇನಿದ್ದಾರೆ, ಅವ್ರಿಗೆ ನಾವು ಪುಸ್ತಕಗಳನ್ನ ತಲುಪಿಸ್ಬೇಕು. ಯಾವ ಥರ ಪುಸ್ತಕಗಳನ್ನ ಅವ್ರಿಗೆ ಅಭಿರುಚಿ ಬೆಳೆಸ್ಬೇಕು, ಮತ್ತೆ ಅವ್ರಿಗೆ ತುಂಬ ಈಗ ಒಂದು ಮಹಾಕಾವ್ಯವನ್ನ ಓದು ಅಂತ ಕರೆದ್ರೆ ಒಬ್ಬ ಯುವಕರಾಗ್ಲಿ ಒಬ್ಬ ಸ್ಟೂಡೆಂಟ್ಸ್ ಆಗ್ಲಿ ಇದು ಮಾಡ್ತಾರೆ. ಆದ್ರೆ ಒಂದು ಸಣ್ಣ ಕೃತಿಯನ್ನ ಕೊಟ್ಟು ಓದುವ ಹವ್ಯಾಸವನ್ನ ದೊಡ್ಡ ದೊಡ್ಡ ಕೃತಿಗಳ ಪರಿಚಯವನ್ನ ಅದ್ರಲ್ಲಿ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದು ಅನಿಸ್ತಿತ್ತು. ಅವಾಗ ಒಂದು ದಿನ ಸಿಕ್ಕಿದಾಗ ಶುಭಶ್ರೀ ಪ್ರಸಾದ್ ಮೇಡಮ್ರವರು ಒಂದು ಪುಸ್ತಕವನ್ನ ನೀವು ಪ್ರಕಟಿಸಿ ಅಂತ ಹೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕರ್ನಾಟಕ ಲೇಖಕಿಯರ ಸಂಘ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಈ ಪುಸ್ತಕ ಕುತೂಹಲಭರಿತವಾಗಿ ನಮ್ಮ ಮನಸ್ಸಿನ ಮಾತುಗಳ ಜೊತೆ ಬೆರೆತು ಓದಿಸಿಕೊಂಡು ಹೋಗುತ್ತದೆ ಎಂದು ಹೇಳಿದರು.
ನಮ್ಮ ಹೃದಯದ ಭಾವಗಳನ್ನ ನಾವು ಅವರು ಇಲ್ಲಿ ಹಿಡಿದಿಟ್ಟಿದ್ದಾರೆ ಅಂತ ಹೇಳಿ. ಸೊ ಆ ರೀತಿ ಅನೇಕ ಮಾತುಗಳು ಮನಸ್ಸಲ್ಲೇ ಉಳ್ಕೊಂಡು ಆಮೇಲೆ ಒಂಥರ ಫೀಲಿಂಗ್ ಶುರು ಆಗುತ್ತೆ. ಅಲ್ಲಿ ಒಂದು ಫೀಲಿಂಗ್ ತುಂಬಿಕೊಳ್ಳುತ್ತೆ. ಆಮೇಲೆ ನಮ್ಮ ಒಳಗೊಳಗೆ ಮತ್ತೆ ಮತ್ತೆ ಆ ಒಂದು ನೆನಪುಗಳು, ಆ ಒಂದು ಸಮ್ಮಿಳಿತದ ಭಾವನೆ ಬರ್ತಿರುತ್ತೆ. ಎಲ್ಲ ಒಂದಕ್ಕೊಂದಕ್ಕೆ ಒಂದು ಅಂಟು, ಅಂಟಿನ ನಂಟಿನ ಗಂಟು ಈ ವಿಶ್ವ ಅಂತ DVGರವರು ಹೇಳಿದ್ದಾರೆ, ಮತ್ತೆ HSPರವರು ಒಂದ್ ಕಡೆ ಅದನ್ನ ಹೇಳ್ತಾರೆ. ಸೊ ಹಾಗೇನೆ ಒಂದಕ್ಕೊಂದು ಸೇರಿ ಮತ್ತೇನೇನೋ ಸೇರಿ ಅಲ್ಲಿಲ್ಲದ ತಿಳಿವು ಬೇರೊಂದರಿಂದ ನಿಚ್ಚಳವಾಗುತ್ತೆ. ಒಂದು ಮಾತಾಡ ಹೊರಟು ಇನ್ನೊಂದು ಮಾತಿನ ದನಿ ಅಲ್ಲೊಂದು ತಿರುವು ಬರುತ್ತೆ. ಸೊ ಹಾಗೆ ಈ ಪುಸ್ತಕ ಬಹಳ ಕುತೂಹಲ ಭರಿತವಾಗಿ ಮತ್ತೆ ನಮ್ಮ ಮನಸ್ಸಿನ ಮಾತುಗಳು ಅದ್ರ ಜೊತೆ ಬೆರೆತು ಅದು ಮುಂದಕ್ಕೆ ಹೋಗುತ್ತೆ, ಓದಿಸ್ಕೊಂಡು ಹೋಗುತ್ತೆ.
ಲೇಖಕಿ ಡಾಕ್ಟರ್ ಶುಭಶ್ರೀ ಪ್ರಸಾದ್ ಮಾತನಾಡಿ, ದೊಡ್ಡ ಮಟ್ಟದಲ್ಲಿ ಅಧ್ಯಯನ ಮಾಡಿ ಪುಸ್ತಕ ಬರೆಯುವ ಗುರಿ ಹೊಂದಿದ್ದೇನೆ. ಆದರೆ ಅಲ್ಲಿಯ ತನಕ ಚಲನೆಯಲ್ಲಿರಲು ಪ್ರತಿ ವರ್ಷ ಪುಸ್ತಕವನ್ನು ಪ್ರಕಟಿಸುತ್ತಾ ಬರುತ್ತಿದ್ದೇನೆ ಎಂದರು.
ತುಂಬ ಒಳ್ಳೆ ಲೇಖಕಿ ಅಂತ ನಾನು ಯಾವತ್ತೂ ಹೇಳ್ಕೊಳ್ಳಲ್ಲ. ಆದರೆ ಕೂತು ಬಿಟ್ರೆ ನಾವು ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲ್ಲುವ, ನಿಂತರೆ ನಲಿವ, ನಲಿದರೆ ತಾನೊಲಿವೆ ಅಂತ ಒಂದು ದಾಸರ ಪದ ಇದೆಯಲ್ಲ, ಆ ರೀತಿ ನಾನೇನಾದ್ರೂ ಕೂತ್ಕೊಂಡ್ಬಿಟ್ರೆ ಕೂತೇ ಬಿಡ್ತೀನಿ. ಈ ಕೂತ್ಕೊಂಡ್ಬಿಟ್ರೆ ಅಂತ ಯಾಕೆ ಹೇಳಿದೆ ಅಂದ್ರೆ, ನಾನು ಮುಂದಿನ ವರ್ಷ ಮಾಡಿದ್ರಾಯ್ತು, ಅದ್ರ ಮುಂದಿನ ವರ್ಷ ನೋಡೋಣ ಟೈಮ್ ಇದೆ ಅನ್ಕೊಂಡ್ರೆ ಖಂಡಿತ ನಾನು ಯಾವ ಪುಸ್ತಕವನ್ನು ತರ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ಯಾವತ್ತೋ ನಾನು ರಿಸರ್ಚ್ ಮಾಡಬೇಕು, ದೊಡ್ಡ ದೊಡ್ಡ ಅಧ್ಯಯನ ಮಾಡಿ ಬರಿಬೇಕು ಅನ್ನುವಂಥ ಆಸೆ ಇದೆ. ಆದರೆ ಅಲ್ಲಿಯ ತನಕ ನಾನು ಚಲನೆಯಲ್ಲಿ ಇರಬೇಕು ಅಂದ್ರೆ ಯಾವುದೋ ಒಂದು ಬರಿತಾ ಇರಬೇಕು. ನಾನು ಬರಿತಾ ಇದ್ದರೆ ನನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಈ ಲೇಖನಗಳು ಅತ್ಯುತ್ತಮ ಮಟ್ಟದ ಅಲ್ಲದೆ ಇರಬಹುದು, ಆದರೂ ನನ್ನೊಳಗೆ ಸಾಹಿತ್ಯ ಜೀವಂತವಾಗಿದೆ ಅಂತ ನನಗೆ ನಾನೇ ತಂದುಕೊಳ್ಳುವಂತಹ ಆತ್ಮವಿಶ್ವಾಸದ ಒಂದು ಭಾಗವಾಗಿ ನಾನು ಪುಸ್ತಕಗಳನ್ನು ತರ್ತಿದ್ದೆ.
ಕಾರ್ಯಕ್ರಮದಲ್ಲಿ ಹಲವರು ಉಪಸ್ಥಿತರಿದ್ದರು. ಮಂಡ್ಯ ನಗರದ ಶಂಕರ್ನಗರದಲ್ಲಿ ಟೀಮ್ ಎಸ್ಎನ್ ಬಾಯ್ಸ್ ಹಾಗೂ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಸಹಯೋಗದೊಂದಿಗೆ ಆಯೋಜಿಸಿದ್ದ 6ನೇ ವರ್ಷ ಪುಷ್ಪಮಂಟಪೋತ್ಸವ ಅಂಗವಾಗಿ ಬೃಹತ್ ರಕ್ತದಾನ ಅಭಿಯಾನ ನಡೆಯಿತು. ಸಂಚಾರಿ ವಾಹನದಲ್ಲಿ 60ಕ್ಕೂ ಹೆಚ್ಚು ರಕ್ತದಾನಿಗಳಿಂದ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರ ಸಿಬ್ಬಂದಿಗಳು ರಕ್ತ ಸಂಗ್ರಹಿಸಿಕೊಂಡರು. ಬಳಿಕ ಮಾತನಾಡಿದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನದ ವ್ಯವಸ್ಥಾಪಕ ರಾಹುಲ್, ಪ್ರಗತಿಪರ ಹೋರಾಟಗಾರ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಮರಣಾರ್ಥ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಗಣೇಶ ಪುಷ್ಪಮಂಟಪದಿಂದ ಸಾಕಷ್ಟು ಗೆಳೆಯರು ಒಗ್ಗೂಡಿ ಒಮ್ಮತ ಬೆಸೆಯುತ್ತಿದೆ ಎಂದರು. ನಮ್ಮ ತಂದೆಯವರ ಹೆಸರಿನಲ್ಲಿ 4ನೇ ವರ್ಷಗಳಿಂದ ರಕ್ತದಾನ ಅಭಿಯಾನ ಮಾಡುತ್ತಿದ್ದೇವೆ. ಜೀವ ಉಳಿಸುವ ನಿಟ್ಟಿನಲ್ಲಿ ಯುವಕರ ತಂಡ ನಿಂತಿದೆ ಎಂದು ತಿಳಿಸಿದರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ನಗರಸಭಾ ಅಧ್ಯಕ್ಷ ನಾಗೇಶ್, ಸದಸ್ಯ ರವಿ, ಜೆಡಿಎಸ್ ಮುಖಂಡ ಸುರೇಶ್, ಕಾಂಗ್ರೆಸ್ ಮುಖಂಡ ತ್ಯಾಗರಾಜು, ವಿನಯ್ ಸೇರಿದಂತೆ ಹಲವು ಗಣ್ಯರು ಶಿಬಿರದಲ್ಲಿ ಭಾಗವಹಿಸಿದ್ದರು ಎಂದರು. ಜೀವಧಾರೆ ಟ್ರಸ್ಟ್ ನಟರಾಜ್ ಮತ್ತು ಮಿಮ್ಸ್ ರಕ್ತನಿಧಿ ಕೇಂದ್ರ ತಂಡಕ್ಕೆ ಧನ್ಯವಾದ ಸಲ್ಲಿಸುತ್ತೇವೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಶಂಕರನಗರ ಗೆಳೆಯರ ಬಳಗದ 6ನೇ ವರ್ಷದ ಪುಷ್ಪಮಠೋತ್ಸವದ ಅಂಗವಾಗಿ ಹಾಗೂ ನಾವು ನಮ್ಮ ತಂದೆ ಹೆಸರಲ್ಲಿ ಏನು ಪ್ರತಿಷ್ಠಾನ ಮಾಡಿ ಡಾಕ್ಟರ್ MB Srinivas ಪ್ರತಿಷ್ಠಾನ ಹೆಸರಲ್ಲಿ ಪ್ರತಿ ವರ್ಷ 3ರಿಂದ 4 ಸಮಾಜಮುಖಿ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಸತತವಾಗಿ ಇದನ್ನು 2ನೇ ವರ್ಷದ ಬ್ಲಡ್ ಕ್ಯಾಂಪು ಶಂಕರನಗರ ಗೆಳೆಯರ ಬಳಗದ ಜೊತೆಗೆ ನಮ್ಮ ಟ್ರಸ್ಟ್ ಕಡೆ 4ನೇ ಬ್ಲಡ್ ಕ್ಯಾಂಪ್ನ ಇವತ್ತು ನಾವು ಶಂಕರನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈಗ ಆಲ್ರೆಡಿ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಬಂದು ಜನಗಳು ಬ್ಲಡ್ ಕೊಡ್ತಾ ಇದ್ದಾರೆ, ಇನ್ನು ನಿರೀಕ್ಷೆ ಇದೆ. ಸೊ ನಿಮ್ಮ ಎಲ್ಲ ಸಹಕಾರದೊಂದಿಗೆ ಈ ನಮ್ಮ ಹುಡುಗರು ಏನಿದ್ದಾರೆ ಇವತ್ತು ಯೂತ್ಸು, ಅವ್ರ ಸಪೋರ್ಟೊಂದಿಗೆ ನಾವು ಇದು ಸಮಾಜಮುಖಿ ಕೆಲಸಗಳನ್ನ ಪ್ರತಿನಿತ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ಪುಟ್ಟರಾಜಣ್ಣ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಅವರು ಬಂದು ನಮಗೆ ಆಶ್ವಾಸಿಸಿದ್ದಾರೆ. ನಮ್ಮ ಸುರೇಶ್ ಅಣ್ಣರವರು, JDS ಮುಖಂಡರು, ಹಾಗೂ ಶಿವಪ್ಪರವರು, ಹಾಗೂ ನಯೀಮ್ರವರು, ಹಾಗೂ ನಮ್ಮ ಕೌನ್ಸಿಲರ್ ಆದಂಥ ಮೀನಾಕ್ಷಿ ಪುಟ್ಟಸ್ವಾಮಿ ಅವರವರು, ರವಿ ಅಣ್ಣವರವರು, ನಮ್ಮ ನಗರಸಭೆ ಅಧ್ಯಕ್ಷರಂತ ನಾಗೇಶ್ ಅಣ್ಣವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಗೊಂಡಿದ್ದಾರೆ. ಎಲ್ಲ ರಕ್ತದಾನವನ್ನು ಕೊಟ್ಟು ಒಂದು ಜೀವಕ್ಕೆ ಸಹಕಾರ ಮಾಡಬೇಕಂತ ನಾವು ನಮ್ಮ ಟ್ರಸ್ಟ್ ಕಡೆಯಿಂದ ಇದುವರೆಗೂ ಸ್ಲಮ್ ಮಕ್ಳುಗಳಿಗೆ ಬುಕ್ಸ್ನ ವಿತರಣೆ ಮಾಡಿದ್ದೀವಿ, ಬಡ ಮಕ್ಳುಗಳಿಗೆ ಪಠ್ಯಪುಸ್ತಕಗಳನ್ನ ನೀಡಿದ್ದೀವಿ, ವೀಲ್ ಚೇರ್ಗಳನ್ನ ದಾನ ಮಾಡಿದ್ದೀವಿ. ಸೊ ಎಲ್ಲ ಸಹಕಾರದೊಂದಿಗೆ ಪ್ರತಿ ವರ್ಷ ಕಾರ್ಯಕ್ರಮ ಏನು ಮಾಡ್ಕೊ ಬರ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ತಮ್ಮೆಲ್ಲರ ಸಹಕಾರದಿಂದ ಪ್ರತಿನಿತ್ಯ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಕೇಳ್ತಾ ಇವತ್ತು ಸಕ್ಸಸ್ ಆಗಿದೆ ಪ್ರೋಗ್ರಾಮ್. ಎಲ್ಲರಿಗೂ ಈಗ ಸಹಕರಿಸಿದಂಥ ಜೀವಧಾರೆ ಟ್ರಸ್ಟ್ ನಮ್ಮ ನಟರಾಜಣ್ಣ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಹುಡುಗರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ.
ಕಾರ್ಯಕ್ರಮದಲ್ಲಿ ಮಿಮ್ಸ್ ರಕ್ತನಿಧಿ ಕೇಂದ್ರದ ಸಿಬ್ಬಂದಿಗಳು, ಶಂಕರನಗರ ಗೆಳೆಯರ ಬಳಗ, ಟೀಮ್ ಎಸ್ಎನ್ ಬಾಯ್ಸ್ನ ಮಿಥಿಲ್, ನಿತಿನ್, ಚಂದನ್, ಲಕ್ಷಣ್, ತೇಜಸ್, ಶ್ರೀನಿವಾಸ್, ಚಿರಂತ್, ಮನೀಶ್, ಪ್ರಮೋದ್, ರಾಕೇಶ್ ಮತ್ತಿತರರಿದ್ದರು. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜಿಎಸ್ಟಿಯನ್ನು ಪರಿಷ್ಕೃತಗೊಳಿಸಿದೆ. ಇದರಿಂದಾಗಿ ಎಲ್ಲಾ ವರ್ಗಗಳ ಅಗತ್ಯ ವಸ್ತುಗಳು ಕೈಗೆಟುವ ದರದಲ್ಲಿ ದೊರೆಯುವಂತೆ ಮಾಡಿರುವುದು ಶ್ಲಾಘನೀಯ ಎಂದು ಬಿಜೆಪಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಡಾ ಸಿದ್ದರಾಮಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 8 ವರ್ಷಗಳಿಂದ ಜಿಎಸ್ಟಿಯಲ್ಲಿನ ನ್ಯೂನ್ಯತೆಗಳನ್ನು ಪರಿಶೀಲಿಸಿದ 56ನೇ ಜಿಎಸ್ಟಿ ಪರಿಷತ್ತು ಅವುಗಳನ್ನು ಸರಿಪಡಿಸಿ ಈ ನಿರ್ಧಾರವನ್ನು ಕೈಗೊಂಡಿದೆ ಎಂದರು. ಜಿಎಸ್ಟಿ ಜಾರಿಗೂ ಮೊದಲು ರಾಜ್ಯ ಸರ್ಕಾರಗಳು ತೆರಿಗೆಯನ್ನು ತನ್ನಿಷ್ಟಕ್ಕೆ ವಿಧಿಸುತ್ತಿತ್ತು. 2017ರ ಜುಲೈ 1ರಿಂದ ಜಿಎಸ್ಟಿ ಜಾರಿ ಮಾಡಲಾದ ಹಿನ್ನೆಲೆ ವಿದೇಶಿ ಬಂಡವಾಳ ಹೂಡಿಕೆ ಮತ್ತು ರಾಜ್ಯಗಳ ನಡುವಿನ ಸರಕು ಸಾಗಣೆ ಸರಳೀಕೃತಗೊಳಿಸಲಾಯಿತು. ಈ ನಿಟ್ಟಿನಲ್ಲಿ ಏಕರಾಷ್ಟ್ರ, ಏಕ ತೆರಿಗೆ, ಏಕ ವ್ಯಾಪಾರಕ್ಕೆ ನಾಂದಿ ಹಾಡಿತು ಎಂದು ಸ್ಮರಿಸಿದರು.
ನಿಮಗೆಲ್ಲ ಗೊತ್ತಿದೆ. ಈಗ ನಾವು ಒಂದು ಕುಟುಂಬ ಅಂತ ತೆಗೆದುಕೊಂಡ್ರೆ ಅಲ್ಲಿ ಫೈನಾನ್ಸ್ ಮಿನಿಸ್ಟ್ರ್ ಯಾರು ಅಂತ ಹೇಳ್ತೀರಿ? ನಮ್ಮ ಮನೆಯನ್ನು ನಡೆಸುವಂಥ ನಮ್ಮ ಸಹಧರ್ಮಿಣಿನೇ ಫೈನಾನ್ಸ್ ಮಿನಿಸ್ಟ್ರು. ಹಾಗೆಯೇ ಒಂದು ರಾಜ್ಯಕ್ಕೆ ಆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಲಹೆ ಸಹಕಾರವನ್ನು ಕೊಡುವಂಥ ಒಬ್ಬ ಫೈನಾನ್ಸ್ ಮಿನಿಸ್ಟ್ರ್ ಒಬ್ಬರು ಬೇಕಾಗ್ತಾರೆ. ಅದೇ ರೀತಿ ರಾಷ್ಟ್ರಕ್ಕೂ ಕೂಡ ಫೈನಾನ್ಸ್ ಮಿನಿಸ್ಟ್ರು ಬೇಕಾಗ್ತಾರೆ. ಈ ಅರ್ಥವ್ಯವಸ್ಥೆ ಆಗಿದೆ ಅಂದರೆ ಒಂದೊಂದು ಇಲಾಖೆಗೆ ಒಂದೊಂದು ರೀತಿ ಇಂಟರ್ಲಿಂಕ್ ಆಗಿರ್ತದೆ. ಕಲೆಕ್ಷನ್ ಏನು ನಾವು ಮಾಡ್ತೀವಿ ಅದನ್ನು ಎಲ್ಲ ಇಲಾಖೆಗೂ ಡಿಸ್ಪರ್ಸ್ ಮಾಡುವಂಥ ಮಹತ್ತರ ಜವಾಬ್ದಾರಿ ಹೊಂದಿರುವಂಥ ಇಲಾಖೆ ಇದು. ಯಾಕೆಂದರೆ ಮನುಷ್ಯನ ಚಲನೆಯನ್ನು ನಡೆಸಬೇಕಾದ್ರೆ ನಮಗೆ ಹಣಕಾಸಿನ ಅವಶ್ಯಕತೆ ಮುಖ್ಯ. ಹಾಗಾಗಿ ಈ ಒಂದು ಇವತ್ತಿನ ಪರಿಸ್ಥಿತಿಲಿ ತಮಗೆಲ್ಲ ಗೊತ್ತಿದೆ, ಹಿಂದೆ KST ಇತ್ತು. KST ಹೋದ ತಕ್ಷಣ ವ್ಯಾಟ್ ಬಂತು. ವ್ಯಾಟ್ ಆದಮೇಲೆ ಸತತ 8 ವರ್ಷಗಳ ಕಾಲ ಇದನ್ನು GSTನ ಅಧ್ಯಯನ ಮಾಡ್ತು. ಹಿಂದಿನ ಸರ್ಕಾರ, ಕೇಂದ್ರ ಸರ್ಕಾರ ಇದ್ದಂಥ ಕಾಂಗ್ರೆಸ್ ಸರ್ಕಾರನೂ ಇದನ್ನು ಅಧ್ಯಯನ ಮಾಡ್ತು. ಇದಕ್ಕೆ ಒಂದು ರೂಪವನ್ನು ಕೊಡಲಿಕ್ಕೆ 1/7/2017ರಲ್ಲಿ ಇದಕ್ಕೆ ಜಾರಿಗೆ ಬರಲಿಕ್ಕೆ ಸಾಧ್ಯ ಆಯಿತು GST. ಅಲ್ಲಿವರೆಗೂ ವ್ಯಾಟ್ ಇತ್ತು, 2000ದಿಂದ 17ರವರೆಗೂ ವ್ಯಾಟ್ ಇತ್ತು, ಅದಕ್ಕಿಂತ ಹಿಂದೆ KST ಇತ್ತು. ಹಾಗಾಗಿ ಈ ವ್ಯಾಟು KSTಗಳಿದ್ದಾಗ ಏನಾಗ್ತಾಯಿತ್ತು ಅಂದರೆ ಆಯಾಯ ರಾಜ್ಯಗಳೇ ಮಾಡ್ಕೋತಾಯಿದ್ರು. ರೇಟ್ ಆಫ್ ಟ್ಯಾಕ್ಸ್ಗಳನ್ನ ಆಯಾ ರಾಜ್ಯಗಳು ಅವರವರ ಇಷ್ಟ ಬಂದಷ್ಟು ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾಯಿದ್ರು. ಹಾಗಾಗಿ ಇದೇನಾಗ್ತಾಯಿತ್ತು ಅಂತಂದರೆ ಹೊರದೇಶದ ಇನ್ವೆಸ್ಟ್ ಮಾಡುವಂಥ ಜನ ರಾಷ್ಟ್ರಕ್ಕೆ ಬರ್ತಾ ಇರಲಿಲ್ಲ. ಮತ್ತು ನಮ್ಮಿಂದ ಹೋಗ್ಬೇಕಾದ್ರೆ ಏನು ನಾವು ಹಿಂದೆ ಪ್ರೈವೇಟೈಸೇಷನ್, ಲಿಬ್ರಲೈಸೇಷನ್, ಗ್ಲೋಬಲೈಸೇಷನ್ ಅಂತೇನು ಹೇಳ್ತಾ ಇದ್ವಿ, ಇದಕ್ಕೆ ನಾವು ಕಾಂಪೀಟ್ ಮಾಡಬೇಕಾದ್ರೆ ಈ ರೀತಿಯ ಬದಲಾವಣೆಗಳು ನಮಗೆ ಮುಖ್ಯ. ಬದಲಾವಣೆ ಮನುಷ್ಯನ ಈ ಪ್ರಕೃತಿಯ ಧರ್ಮದಲ್ಲಿ ಅದೊಂದು ಬದಲಾವಣೆ ಒಂದು ನಿತ್ಯ ಇದು ಉದ್ಯೋಗ. ನಿತ್ಯ ಬದಲಾವಣೆ ನಾವು ನೋಡ್ತಾ ಇರೋ ಜೀವನದಲ್ಲಿ ನಾವು ಬದಲಾವಣೆ ಆಗ್ತೀವಿ, ಸಮಾಜ ಬದಲಾವಣೆ ಆಗ್ತದೆ, ಪ್ರಕೃತಿ ಬದಲಾವಣೆ ಆಗ್ತದೆ. ಈ ರೀತಿ ಬದಲಾವಣೆ ಒಂದು ಶಾಶ್ವತವಾದ ಒಂದು ವಸ್ತು. ಹಾಗಾಗಿ ಏನು ಸುಮ್ಮನೆ ಸ್ಕೆಲ್ಟಲ್ ಏನೋ ಮಾಡಿದರು ಕಾಂಗ್ರೆಸ್ ಸರ್ಕಾರ, ಅದಕ್ಕಿನ್ನೂ ಇದು ಕೊಟ್ಟಿರಲಿಲ್ಲ, ರೂಪ ಇರಲಿಲ್ಲ. 14ರಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಅಧಿಕಾರ ವಹಿಸ್ಕೊಂಡ ತಕ್ಷಣ ಇದಕ್ಕೆ ಒಂದು GSTಗೆ ಏನು ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ಗೆ ಇದಕ್ಕೆ ಒಂದು ರೂಪ ಕೊಡಬೇಕು, ಒಂದು ಯೂನಿಫಾರ್ಮಿಟಿ ತರಬೇಕು, one nation one tax system one market ಮಾಡಿದಾಗ ನಮಗೆ ಹೊರದೇಶದಿಂದ ಬರುವಂಥ ಅವಕಾಶ ಇರ್ತದೆ ಮತ್ತು ನಮ್ಮ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಗೂಡ್ಸ್ಗಳು ಹೋಗಲಿಕ್ಕೆ ಈಸಿ ಆಗ್ತದೆ. ಹಿಂದೆ ಏನಾಗ್ತಾಯಿತ್ತು, ಚೆಕ್ ಪೋಸ್ಟ್ಗಳಿದ್ವಿ, ಪ್ರತಿಯೊಂದು ರಾಜ್ಯದಲ್ಲೂ ಅವೇ ಚೆಕ್ ಪೋಸ್ಟ್ ಇದ್ದು ವೆಹಿಕಲ್ಗಳನ್ನ ತಡೆ ಹಿಡಿತಾಯಿದ್ರು. ಆಯಾ ರಾಜ್ಯಗಳಲ್ಲಿ ಟ್ಯಾಕ್ಸ್ ಏನೇನಿದೆ ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಹೋಗ್ತಾಯಿದ್ರು. ಹಾಗಾಗಿ ವ್ಯಾಪಾರಸ್ಥರಿಗೂ ತೊಂದರೆ ಆಗ್ತಾಯಿತ್ತು, ಮಾರ್ಕೆಟಲ್ಲಿ ಒಂದು ರೀತಿ ಹವಕ್ಕಾಗ್ತಾಯಿದ್ದು. ಅದನ್ನೆಲ್ಲ ತಡೆ ಹಿಡಿಲಿಕ್ಕೆ ಒನ್ ನೇಷನ್ ಒನ್ ಮಾರ್ಕೆಟ್ ಒಂದು ಟ್ಯಾಕ್ಸ್ ಸಿಸ್ಟಮ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಇದಕ್ಕೆ ಸುಮಾರು 7-8 ವರ್ಷಗಳ ಕಾಲ ಸತತ ಅಧ್ಯಯನ ಮಾಡಿದ ತಕ್ಷಣ 1/7/2017ರಲ್ಲಿ ಜಾರಿಗೆ ಬಂತು. ಇದನ್ನು ಜಾರಿಗೆ ಬರುವಂಥ ಸಂದರ್ಭದಲ್ಲಿ ಕೂಡ ಯಾವ ರೀತಿ ಮಾಡಬೇಕು ಅಂದಾಗ ಕೇಂದ್ರ ಸರ್ಕಾರನೇ ಇದು ಎಲ್ಲ ರಾಜ್ಯಗಳಿಗೂ ಅನ್ವಯಿಸುವಂಥ ಟ್ಯಾಕ್ಸ್ ಸಿಸ್ಟಮ್ನ ನಾವೇ ತಂದು ನಾವೇ ಏನು ಈ ಫೆಡ್ರಲ್ ಸಿಸ್ಟಮ್ ಅಂತೇನು ನಾವೇ ಮಾಡ್ಕೋಬೇಕು ಅಂತಿದ್ರು ಅದೆಲ್ಲ ಹೋಗಿ ಯಾವುದು ಸರಳೀಕೃತ ಮಾರ್ಕೆಟ್ ಆಗಬೇಕು ಅಂಥೇಳಿ ಮಾಡಿದ್ದು ಉದ್ದೇಶ GST. ಮತ್ತು ಈ GSTನಲ್ಲಿ ಈಗೇನು ಲಾಸ್ ಆಗಿಬಿಡ್ತದೆ ಅಂತ ಏನು ಹಿಂದೆ ಹೇಳ್ತಾಯಿದ್ರು, ರಾಜ್ಯಗಳಿಗೆ ನಮ್ಗೆ ಇದು ಕೊಡಲ್ಲ ಅಂತ. ರಾಜ್ಯಗಳಿಗೆ ಎಲ್ರಿಗೂ ಆ ಟೈಮ್ನಲ್ಲಿ ಆ ಟ್ರಾನ್ಸಿಷನ್ ಪೀರಿಯಡ್ನಲ್ಲಿ 5 ವರ್ಷಗಳಲ್ಲಿ ಸ್ಟೇಜ್ ಬೈ ಸ್ಟೇಜು ಕೇಂದ್ರ ಸರ್ಕಾರ ಆ ಲಾಸನ್ನು ಕಟ್ಕೊಟ್ಟಿದೆ, ಆ ಲಾಸನ್ನು ಅವ್ರು ಬರ್ಸ್ಕೊಟ್ಟಿದೆ. ನಂತರ ಇವರೇ ಇಂಡಿಪೆಂಡೆಂಟ್ ಆಗಬೇಕು ಅದನ್ನು. ಅದ್ರ ಜೊತೆಗೆ GSTನಲ್ಲಿ ನಾವು KSTನಲ್ಲಿ ಏನಿಟ್ಟಿದ್ವಿ ಪೆಟ್ರೋಲಿಯಂ ಪ್ರಾಡಕ್ಟ್ಸು ಮತ್ತು ಈ ಲಿಕ್ಕರನ್ನು, ಅದು ಹಾಗೆ KSTನಲ್ಲೇ ಬರ್ತಾಯಿದೆ. ಇವನ್ ಟುಡೇ ಅದು KSTನಲ್ಲೇ ಇದೆ. ಅದನ್ನು ನಾವು ಏನು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇವತ್ತು ರಾಜ್ಯದಲ್ಲಿ 3% ಕಾಂಗ್ರೆಸ್ 3 ರೂಪಾಯಿ ಕಾಂಗ್ರೆಸ್ ಸರ್ಕಾರ ಪರ್ ಲೀಟ್ರಿಗೆ ಏರಿಸ್ತಾ ಬಂತು. ಅದು ಅವರ ಪ್ರಿರಾಗೇಟಿವ್ ಡೈರೆಕ್ಷನ್ ಇತ್ತು. ಯಾಕೆಂದರೆ KSTಲೇ ಇದೆ ಇನ್ನು ಪೆಟ್ರೋಲಿಯಂ ಪ್ರಾಡಕ್ಟ್ಸ್. ಹಾಗಾಗಿ ಅದನ್ನು ಕೇಂದ್ರ ಅದನ್ನು ತೆಗೆದುಕೊಂಡಿಲ್ಲ. ಹಾಗಾಗಿ ಎಲ್ಲ ಬೆಲೆಗಳಲ್ಲೂ ಭಾರಿ ಕಾಂಪ್ಲಿಕೇಟೆಡ್ ಇತ್ತು ಬಿಗಿನಿಂಗಲ್ಲಿ. ಏನು ಅವ್ರು ಮಾಡಿದ್ರೋ ಅದದ್ದು ಇದಿತ್ತು, ಅದನ್ನೆಲ್ಲ ಸ್ಟಡಿ ಮಾಡಿ ಬದಲಾವಣೆ ನೆಕ್ಸ್ಟ್ ಜನ್ರೇಷನ್ GST ಅಂತ ಮಾಡಲಿಕ್ಕೆ ಇನ್ನೊಂದು ಎರಡನೇ ಜನಾಂಗಕ್ಕೆ, ಎರಡನೇ ವರ್ಗದ ಜನಾಂಗಕ್ಕೂ ಎಲ್ಲ ತಲುಪುವಂಥ ವ್ಯವಸ್ಥೆ ಆಗಬೇಕು. ಮತ್ತು ಯುವ ಜನತೆಗೆ ಒಂದು ಸರಳೀಕೃತವಾದಂಥ GST ಬಂದರೆ ಅನುಕೂಲ ಆಗ್ತದೆ ಅನ್ನೋ ಒಂದೇ ಉದ್ದೇಶದಿಂದ ಇವತ್ತು ಏನು ಹಿಂದೆ ಇತ್ತ ಕಾಂಪ್ಲಿಕೇಟೆಡ್ ಸ್ಟ್ರಕ್ಚರನ್ನು ಇವತ್ತು ಸರಳೀಕೃತ ಮಾಡಿದ್ದಾರೆ. ಬಡಿ 4 ಸ್ತರ ಇದ್ದಂಥ ಟ್ಯಾಕ್ಸ್ 28, 18, 12, 5% ಇದ್ದಂಥ ಟ್ಯಾಕ್ಸನ್ನು ಇವತ್ತು ನಮ್ಮ ಇದೊಂದು ಕ್ರಾಂತಿಕಾರಿ ಬದಲಾವಣೆ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ನಾಗಾನಂದ, ನಿತ್ಯಾನಂದ ಇದ್ದರು. ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಅವರನ್ನು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಪಕ್ಷದ ಮಾಧ್ಯಮ ವಕ್ತಾರರಾಗಿ ನೇಮಕ ಮಾಡಲಾಗಿದೆ ಎಂದು ಉಪಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಆದೇಶ ಹೊರಡಿಸಿದ್ದಾರೆ. ಮಾಧ್ಯಮ ವಕ್ತಾರರಾಗಿ ನೇಮಕವಾದ ಹಿನ್ನೆಲೆ ನಾಗಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಎಲ್ಆರ್ ಶಿವರಾಮೇಗೌಡರ ಅಭಿಮಾನಿಗಳನ್ನು ಇಂದು ತಮ್ಮ ನಾಗಮಂಗಲದ ಸ್ವಗೃಹದಲ್ಲಿ ಭೇಟಿಯಾಗಿ ಕುಶಲೋಪಚಾರಿ ವಿಚಾರಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು ತಮ್ಮ ಕುಂದುಕೊರತೆಗಳನ್ನು ತಿಳಿಸಿದರು. ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮಾಧ್ಯಮ ವಕ್ತಾರನ್ನಾಗಿ ನೇಮಕ ಮಾಡಿರುವುದಕ್ಕೆ ಪಕ್ಷದ ಅಧ್ಯಕ್ಷರಿಗೆ ಧನ್ಯವಾದಗಳು ಅರ್ಪಿಸುವೆ. ನಾನು ಪಕ್ಕಾ ಕಾಂಗ್ರೆಸ್ ಹಾಗೂ ನನ್ನ ಮಗ ಕ್ಷೇತ್ರದ ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳುತ್ತಾರೆ. ಸಚಿವ ಚೆಲುವರಾಯಸ್ವಾಮಿರವರ ಜೊತೆಗೂಡಿ ಒಂದು ಸಭೆಯನ್ನು ಏರ್ಪಾಟು ಮಾಡಿ ಕಾಂಗ್ರೆಸ್ ಪಕ್ಷದ ಉನ್ನತಿಗಾಗಿ ದುಡಿಯುತ್ತೇನೆಂದರು.
ಇತ್ತು, ಅವರು ಟೂರ್ ಮಾಡ್ತಾವ್ರೆ, ಅವ್ರಿಗೂ ಬ್ಯುಸಿ ಇದ್ದಾರೆ. ನಾನು ಹೆಚ್ಚು ಮಾತಾಡೋಕ್ಕಾಗಿಲ್ಲ. ಒಂದು ಎರಡು ಸರಿ ಸೇರಿ ಮಾತಾಡಬೇಕು ಅಂತ ಇದ್ದ ಟೈಮ್ ಆಗಿಲ್ಲ. ಅದಕ್ಕೆ ನಾನು ನಮ್ಮ ಜನ ಬೇಜಾರಾಗಿ ಅತ್ತ ಇತ್ತಾಗ ಹೋಗೋದು ಬೇಡ, ಅಟ್ಲೀಸ್ಟ್ ಅವ್ರನ್ನೆಲ್ಲ ಒಗ್ಗಟ್ಟಾಗಿ ಉಳಿಸ್ಕೋಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ಬರ್ತಾಯಿದ್ದೀನಿ.
ಲೆಕ್ಕ ಹಾಕೊಂಡ್ರೆ ಮೂಲ
ಈಗ ನಾನು ಕಾಂಗ್ರೆಸ್ಸಲ್ಲಿದ್ದೀನಿ, ಚಲುವರಾಯಸ್ವಾಮಿಯವರು ಕಾಂಗ್ರೆಸ್ಸಲ್ಲಿದ್ದಾರೆ. ಇಲ್ಲಿ ಮೂಲ ಹೊಸಬರು ಪ್ರಶ್ನೆ ಇಲ್ಲ. ನಾವು ಪಾರ್ಟಿಗೆ ಸೇರ್ಕೋಬೇಕಾದ್ರೆ ಅವ್ರ ಜೊತೆಲಿ ಮಾತಾಡ್ಕೊಂಡಿದ್ದೀವಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ, ತಲೆ ಕೆಡಿಸ್ಕೋಬೇಡಿ ಅಂತ. ನಾನು ಇವತ್ತಿನ ಪರಿಸ್ಥಿತಿನಲ್ಲಿ ನಾನು ಚಲುವರಾಯಸ್ವಾಮಿ ಪರದಲ್ಲಿದ್ದೀನಿ. ಚಲುವರಾಯಸ್ವಾಮಿ ಹೆಂಗೆ ಉಪಯೋಗಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ನೀವು ಹೇಳ್ತಾ ಇದ್ದೀರಾ.
ನಮ್ಮನ್ನು ವಿಶ್ವಾಸಕ್ಕೆ ಇಟ್ಕೋಬೇಕಾಗಿರೋರು ಅವರು. ನಾವು ಅವ್ರು ಎಲ್ಲಿ ಕರೆದ್ರು ಹೋಗ್ತೀವಿ. ಅವರೇ ಕರೀದೇ ಇದ್ರೆ ನಾನು ಮಾಡೋದಾದ್ರೆ ಏನಿಲ್ಲ.
ಈ ಕುರಿತಾಗಿ ಏನಾದ್ರು ರಾಜ್ಯ ಹೈಕಮಾಂಡ್ ಗಮನಕ್ಕೆ ಹಾಕಿದ್ದೀರಾ ಸರ್ ಕಡೆಗೆ?
ನಾನು ಅದು ಕೇಳೋಕ್ಕೆ ಹೋಗಿಲ್ಲ. ಈಗ ನನ್ನ ಡ್ಯೂಟಿ ನಾನೇನು ಮಾಡಿದ್ದೀನಿ, ನಾನೀಗ ನನ್ನ ಜನ ಮಾತಾಡ್ಸೋಕ್ಕೆ ನಾನು ಯಾರನ್ನಾರ ಕೇಳಬೇಕಾ? ಈಗ ನಾನು ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಕಳ್ಸೋಕ್ಕಾಗತ್ತಾ? ಎಲ್ಲ ನನ್ನ ನೋಡಿ ನಾನು ಬರ್ತೀವಿ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ಹಾಕಿರೋದು ನೋಡಿ ಬಂದವ್ರೆ.
ಸರ್, ನಮ್ಮ ಪ್ರಶ್ನೆ ನೀವು
ಚಲುವರಾಯಸ್ವಾಮಿ ಅವ್ರನ್ನೇ ಕೇಳಬೇಕು.
ನಿಮ್ಮ ನಡುವೆ ಏನು ಒಡಂಬಡಿಕೆ ಆಗಿದೆ ಅಂತ ಇನ್ನು ನೀವು ಹೇಳಿಲ್ವಲ್ಲ ಸರ್ ನೀವು?
ಚಲುವರಾಯಸ್ವಾಮಿ ಯಾವ ಒಡಂಬಡಿಕೆನೂ ಆಗಿಲ್ಲ. ಹೇಳಿದ್ದೆ ನಾನು ಬೆಂಗಳೂರಿನಲ್ಲಿ ರಾಜಕೀಯ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ದೀನಿ. ಅವ್ರಿಗೆ ಹೇಳಿದ್ವಿ, ನಾನು ಮಾತಾಡಿದ್ದೀನಿ ಅದರಲ್ಲಿ. ಚಲೋ, ನಾನು ಬೆಂಗಳೂರಿನಲ್ಲಿ ರಾಜಕೀಯ ಮಾಡ್ತೀನಿ ಅಂತ ತಕ್ಷಣಕ್ಕೆ ಇಲ್ಲಿ ಸಭೆ ಸಮಾರಂಭಗಳಿಗೆ ಕರಿಬೇಡ ಅಂತ ಹೇಳಿದ. ಇಲ್ಲ ಯಾರ ಈಗ ನಾವು ಬಂದಿದ್ದೀವಿ ಇವತ್ತು, ನಮ್ಮ ಕುಮಾರ್ ತೀರೋಗಿದ್ದ, ಹೋಗಿ ನೋಡ್ಕೊಂಡು ಹೋಗ್ತಾರೆ. ನಾನು ಹೋಗಿ ನಾವು 1.5 ಗಂಟೆ ಲೇಟ್ ಆಯಿತು, ನನಗೋಸ್ಕರ ಬಾಡಿ.
ಕಾರ್ಯಕ್ರಮದಲ್ಲಿ ವಕೀಲ ರಾಮೇಗೌಡ, ಬಿದರಿಕೆರೆ ಮಂಜೇಗೌಡ, ಬಿಂಡಿಗನವಿಲೆ ಸತ್ಯಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಹೇಮರಾಜ್, ಚೆನ್ನಪ್ಪ ಹಾಗೂ ಶಿವರಾಮೇಗೌಡ ಅಭಿಮಾನಿಗಳು ಭಾಗವಹಿಸಿದ್ದರು. ರಾಷ್ಟ್ರೀಯ ಭೀಮಪಡೆಯ ಜಿಲ್ಲಾಧ್ಯಕ್ಷರಾಗಿ ಎಸ್ಪಿ ನಾರಾಯಣಸ್ವಾಮಿಯವರನ್ನು ನೇಮಕ ಮಾಡಲಾಗಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಎಚ್ಎ ಆತ್ಮಾನಂದ ಘೋಷಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಭೀಮಪಡೆ ಕಳೆದ 3 ವರ್ಷಗಳಿಂದ ದಲಿತ ಸಮುದಾಯದ ಪರ ಹೋರಾಟ ಮಾಡುತ್ತಿದೆ. ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳ ಪದಾಧಿಕಾರಿಗಳ ನೇಮಕ ಮಾಡುವ ಸಲುವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮವಾಗಿ ಜಿಲ್ಲಾಧ್ಯಕ್ಷರ ನೇಮಕ ಮಾಡಲಾಗಿದೆ ಎಂದರು. ದಲಿತ ಸಮುದಾಯದ ಪರ ಹೋರಾಡುವ ಸಲುವಾಗಿ ಕಟ್ಟಿನಿಟ್ಟಿನ ಯುವಕರ ಪಡೆ ಇದಾಗಿದೆ. ಸಕ್ರಿಯವಾಗಿ ರಾಜ್ಯಾದ್ಯಂತ ಕಾರ್ಯಚಟುವಟಿಕೆಗಳನ್ನು ಮಾಡಲೆಂದು ಜಿಲ್ಲಾಧ್ಯಕ್ಷರಾದ ಎಸ್ಪಿ ನಾರಾಯಣಸ್ವಾಮಿ ಜಿಲ್ಲೆಯ ಪದಾಧಿಕಾರಿಗಳನ್ನು ನೇಮಕ ಮಾಡಿಕೊಂಡು ಪಡೆಯನ್ನು ಸಂಘಟಿಸುವ ಕೆಲಸ ಮಾಡಲಿದ್ದಾರೆ ಎಂದು ಹೇಳಿದರು.
ರಾಷ್ಟ್ರೀಯ ಭೀಮಪಡೆ ಒಂದು ಯುವಕರ ತಂಡವನ್ನು ಕಟ್ಕೊಂಡು ಅನೇಕ ಸಂಘಟನೆಗಳಲ್ಲಿ ಕೆಲಸ ಮಾಡಿದಂಥ ಯುವಕರು ಇವತ್ತು ಈ ರಾಷ್ಟ್ರೀಯ ಭೀಮಪಡೆಯನ್ನು ಸ್ಥಾಪನೆ ಮಾಡಿದೆ. ಕಳೆದ 3 ವರ್ಷದ ಹಿಂದನೂ ಕೂಡ ಈ ರಾಷ್ಟ್ರೀಯ ಭೀಮಪಡೆ ಕೆಲಸ ಮಾಡ್ತಾ ಬಂದಿದೆ. ಸಮುದಾಯದಲ್ಲಿ ಇರುವಂಥ ಅನೇಕ ಅವರಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಹೋರಾಟಗಳನ್ನು ದಲಿತ ಸಂಘಟನೆಗಳು ಮಾಡ್ತಾಯಿದೆ. ನಿರಂತರವಾಗಿ ತಮ್ಮ ಕೆಲಸವನ್ನು ಸಂಘಟನೆ ಯಾವತ್ತೂ ನಿರಂತರವಾಗಿ ಇಟ್ಟಿರುತ್ತೆ. ನಾವು ಕೂಡ ಒಂದು ಅಳಿಲು ಸೇವೆ ಅಂತೇಳಿ ಆ ಸಮುದಾಯಕ್ಕೆ ಜೊತೆಗೆ ಯುವಕರನ್ನು ಒಂದು ಪಡೆಯನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮದೇ ಆದಂಥ ಸಮಾನ ಮನಸ್ಕರ ಚಿಂತನೆಯೊಂದಿಗೆ ಇವತ್ತು ರಾಷ್ಟ್ರೀಯ ಭೀಮ ಪಡೆಗೆ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರನ್ನು ನೇಮಕ ಮಾಡೋದ್ರಲ್ಲಿ ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯನ್ನು ಇವತ್ತು ನಮಗೆ ಒಳ್ಳೆ ಯುವಕರು, ಭಾಳ ಸಂಘಟನೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥ ನಾರಾಯಣವರು ನಮಗೆ ಈ ಸಂಘಟನೆಯ ಜವಾಬ್ದಾರಿಯನ್ನು ನಾನು ವಹಿಸ್ಕೊಳ್ತೇನೆ, ಜಿಲ್ಲೆಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಕೂಡ ಒಪ್ಪಿ ಅವರನ್ನು ಇವತ್ತು ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡ್ತಾಯಿದ್ದೇವೆ.
ನೂತನ ಜಿಲ್ಲಾಧ್ಯಕ್ಷ ಎಸ್ಪಿ ನಾರಾಯಣಸ್ವಾಮಿ ಮಾತನಾಡಿ, ಜಿಲ್ಲಾಧ್ಯಕ್ಷನಾಗಿ ರಾಜ್ಯಾಧ್ಯಕ್ಷರು ಆಯ್ಕೆ ಮಾಡಿದ್ದು, ಇದೇ ಸೆ 11ರಂದು ನಗರದ ಎಸ್ಸಿ ಎಸ್ಟಿ ನೌಕರರ ಸಂಘದ ಆವರಣದಲ್ಲಿ ರಾಷ್ಟ್ರೀಯ ಭೀಮಪಡೆಯ 15 ಮಂದಿ ಪದಾಧಿಕಾರಿಗಳ ಆಯ್ಕೆ ನಡೆಯಲಿದೆ ಎಂದು ತಿಳಿಸಿದರು.
ನಾನು ನೀವೆಲ್ಲ ನೋಡಿದರೆ ಹಲವಾರು ಸಂಘಟನೆಗಳಲ್ಲಿದ್ದೆ. ಆದರೆ ಈ ಒಂದು ತಂಡದಲ್ಲಿ ಜಿಲ್ಲಾಧ್ಯಕ್ಷನಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನನ್ನದೇ ಆದಂಥ ಒಂದು ಧಾಟಿಯಲ್ಲಿ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಈ ಒಂದು ರಾಷ್ಟ್ರೀಯ ಭೀಮ್ ಪಡೆಗೆ ಬಂದಿದ್ದೇನೆ. ಇನ್ನೊಂದು ಏನು ಅಂದರೆ, ನಾನು ಈ ಒಂದು ತಂಡದ ರೂಪುರೇಷೆಗಳನ್ನು ಹತ್ತು ಹಲವಾರು ರೀತಿಯಲ್ಲಿ ಹಮ್ಮಿಕೊಂಡಿದ್ದೇನೆ. ಮತ್ತು ಜೊತೆಗೆ ಈ ಬರುವ 11ನೇ ತಾರೀಕು, ದಯಮಾಡಿ ಆ ದಿನಾಂಕವನ್ನು ಗೊತ್ತು ಮಾಡಿ, ದಿನಾಂಕ 11, ಈ ಮುಂದಿನ 11ನೇ ತಾರೀಕು SC ST ನೌಕರರ ಸಂಘದಲ್ಲಿ ಪದಾಧಿಕಾರಿಗಳ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಸಭೆಯನ್ನು ಆಯೋಜನೆ ಮಾಡಿದ್ದೇನೆ. ಆ ದಿನ 10:30 ಗಂಟೆಗೆ ಸರಿಯಾಗಿ 11ನೇ ತಾರೀಕು 10:30 ಗಂಟೆಗೆ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ಯಾವುದೇ ರೀತಿಯ ಜಾತಿ ಮತ ಭೇದವಿಲ್ಲದೆ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಎಲ್ಲರನ್ನ ಒಗ್ಗೂಡಿ ಕರೆದುಕೊಂಡು ಹೋಗುವ ನಿಟ್ಟಿನಲ್ಲಿ ನಾನು ಮೊದಲಿನಿಂದಲೂ ಆ ಒಂದು ಆಸೆ ಇತ್ತು. ಅದನ್ನು ಈ ರಾಷ್ಟ್ರೀಯ ಭೀಮಪಡೆ ಮೂಲಕ ನಾನು ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ನಾನು ಕೈಗೊಳ್ತಾ ಇದ್ದೀನಿ. ಹಾಗಾಗಿ ತಾವುಗಳು ಹೆಚ್ಚಿನ ರೀತಿಯಲ್ಲಿ ನನಗೆ ಮೊದಲು ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಅದೇ ರೀತಿ ಮುಂದೆಯೂ ಕೂಡ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ.
ಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿವಿ ವಿಜಯೇಂದ್ರಮೂರ್ತಿ, ರಾಜ್ಯ ಕಾರ್ಯದರ್ಶಿ ನಿತ್ಯಾನಂದ, ಸದಸ್ಯ ವೈರಮುಡಿ ಇದ್ದರು.